ಇನ್ನು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಫಾಲ್ಗುಣ ಮಾಸದಲ್ಲಿ ಭವಿಷ್ಯ ಹೇಗಿದೆ? ಬಹಳಷ್ಟು ಜನ ನೋಡ್ಕೋತಾ ಇರ್ತೀರ. ಭಾಗ್ಯಸ್ಥಾನದಲ್ಲಿ ಶನಿ ಅಂತಕ್ಕಂಥವನ ಸಂಚಾರ ಬಿಡುಗಡೆ ಆಗ್ತಕ್ಕಂಥ ಸಮಯ, ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬರ್ತಕ್ಕಂಥ ಸಮಯ. ಅವನು ಹೋಗಬೇಕಾದ್ರೆ ಏನಾದ್ರೂ ಕೊಟ್ಟೆ ಹೋಗ್ತಾನೆ ನಿಮಗೆ, ಅದೃಷ್ಟ ಅಂತಕ್ಕಂಥದ್ದನ್ನು ಕೊಡ್ತಾನೆ. ಆದ್ರೆ ಆ ನಂಬಿಕೆ, ದೃಢ ನಂಬಿಕೆ ಅಂತಕ್ಕಂಥದ್ದು ನಿಮಗಿರಬೇಕು. ನಂಬಿಕೆನೇ ಇಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಮಕ್ಕಳಾದವರು ಇವರೇ ನನ್ನ ತಾಯಿ, ಇವರೇ ನನ್ನ ತಂದೆ ಅಂತ ಹೇಗೆ ನೀವು ನಂಬಿಕೆಯಿಂದ ಜೀವನವನ್ನ ಮಾಡ್ತೀರೋ ಹಾಗೆ ಆ ನಂಬಿಕೆ ಅಂತಕ್ಕಂಥದ್ದನ್ನ ಇಟ್ಕೊಂಡಿರ್ಬೇಕು. ಆ ನಂಬಿಕೆ ಅಂತಕ್ಕಂಥದ್ರಿಂದಾನೇ ನಿಮಗೆ ಲಾಭದಾಯಕವಾಗಿರ್ತಕ್ಕಂಥ ಅನುಕೂಲಗಳು, ಭಾಗ್ಯೋದಯ, ಭಾಗ್ಯ ಉದಯವಾಗ್ತಕ್ಕಂಥ ಒಂದು ಮಾಸವಾಗತ್ತೆ ಈ ಫಾಲ್ಗುಣ ಮಾಸ. ಈಗಾಗಲೇ ಬಹಳಷ್ಟು ಅನುಕೂಲಗಳನ್ನು ಪಡೆದಿದ್ದೀರಾ. ಆದರೆ ನಷ್ಟ ಸ್ಥಾನದಲ್ಲಿ ವೃಷಭದಲ್ಲಿ ಗುರು ಅಂತಕ್ಕಂಥವನ ಸಂಚಾರ ಮಾಡ್ತಾ ಇದ್ದಾನೆ. ಬರ್ತಕ್ಕಂಥದ್ದು ಕಷ್ಟಪಡ್ತೀರಾ, ಕಷ್ಟಪಡ್ತೀರಾ, ಎಲ್ಲ ನಷ್ಟ ಮಾಡ್ಕೊಂಡಿದ್ದೀರಾ. ಆದರೆ ಫಾಲ್ಗುಣ ಮಾಸದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ನಷ್ಟ ಸ್ಥಾನದಲ್ಲಿ ಗುರು ಅಂತಕ್ಕಂಥವರು ಸಂಚಾರ ಮಾಡ್ತಾರೆ ಫಾಲ್ಗುಣ ಮಾಸದಲ್ಲಿ. ಹಾಗಾಗಿ ಈ ಒಂದು ಮಾಸದಲ್ಲಿ ಸ್ವಲ್ಪ ನಷ್ಟಗಳು, ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಕ್ಕಂಥ ಸಾಧ್ಯತೆ, ಚೆನ್ನಾಗಿರೋರು ಕೂಡ ಶತ್ರುಗಳಾಗಿ ಪರಿವರ್ತನೆಯಾಗ್ತಕ್ಕಂಥ ಸಾಧ್ಯತೆಗಳು ಇವೆಲ್ಲವೂ ಕೂಡ ಕಂಡುಬರುತ್ತೆ. ಶತ್ರು ಬಾಧೆಗಳು ಅನುಭವಿಸಲೇಬೇಕಾಗತ್ತೆ. ಅವರು ಮಾಡ್ತಕ್ಕಂಥ ಷಡ್ಯಂತ್ರಕ್ಕೆ ನೀವು ಬೀಳಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಪ್ರತಿ ಬುಧವಾರ ಉತ್ತರಾಭಿಮುಖವಾಗಿರ್ತಕ್ಕಂಥ ಶಯನ ರೂಪದಲ್ಲಿ ಇರ್ತಕ್ಕಂಥ ಶ್ರೀಮನ್ನಾರಾಯಣನಿಗೆ ಶ್ವೇತ ಪುಷ್ಪವನ್ನ ಅರ್ಪಣೆಯನ್ನ ಮಾಡಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿಮಗೆ ಕಮ್ಮಿ ಆಗತ್ತೆ. ಯಾವಾಗ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಆಗುತ್ತೋ ಸುಖ ಜೀವನ ಅಂತಕ್ಕಂಥದ್ದು ಅಭಿವೃದ್ಧಿ ಆಗತ್ತೆ. ನಿಮಗೆಲ್ಲರಿಗೂ ಕೂಡ ಮಿಥುನ ರಾಶಿಯವರಿಗೆ ಆಯುರಾರೋಗ್ಯ ಐಶ್ವರ್ಯ, ಯತ್ನ ಕಾರ್ಯಗಳಲ್ಲಿ ಫಲ, ಶುಭ ಫಲಗಳು ನಿಮಗೆ ಬರಲಿ ಅಂತ ಹೇಳಿ ನಿಮ್ಮ ಇಷ್ಟ ದೇವತೆ ಕುಲದೇವತೆಗಳನ್ನ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ತೀನಿ.